ಇದಕ್ಕೆ ನಮ್ಮ ಕೃಷಿಟೆಕ್ ಕಂಪ್ನಿದ ಬ್ರಾಸೋಪಿಟನ ಬಳಸಿದೀವಿ ರೀ. ಒಂದ್ಸರಿ ಬ್ರಾಸೋಪಿಟ ಲೆಜೆಂಡ್, ಆಮೇಲೆ ಇದು ನೋಡ್ರಿ, ಇಷ್ಟು ಸೈಜ್ ಬರ್ಬೇಕಾದ್ರ ಕಲರು
ಹ್ಮ್.
ಬ್ರಾಸೋಪಿಟ ನಾವು 3 ಸರಿ ಬಳಸಿದೀವಿ ರೀ.
ಹ್ಮ್ ಹ್ಮ್
ಒಂದು 2.5 ತಿಂಗಳಿದ್ದಾಗ ಒಂದ್ಸರಿ, ಆಮೇಲೆ 3.5 ತಿಂಗಳಿದ್ದಾಗ ಒಂದ್ಸರಿ, 4.5 ತಿಂಗಳಿದ್ದಾಗ ಒಂದ್ಸರಿ, 5ನೇ ತಿಂಗಳು ಲಾಸ್ಟ್ ಫಂಗಿನೀಲು ಬ್ರಾಸೋಪೇಟು, ಆಮೇಲೆ ಕೆ ಸೋನೈಟು 3 ಮಿಕ್ಸ್ ಮಾಡಿ ಒಂದ್ಸರಿ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್
ಒಂದ್ಸರಿ 3.5 ತಿಂಗಳಿದ್ದಾಗ ಲೆಜೆಂಡನ್ನು 2 ಸರಿ ಬ್ರಾಸೋಪೇಟ್ ಜೊತೆ ಆಗಿದೆ.
ಹ್ಮ್ ಹ್ಮ್
ಆಮೇಲೆ ನಮ್ಮದು ಕೆ ಸೋನೈಟ್ನು ಪ್ರತಿ ಸಾರಿ ಹಾಕಿದ್ದೀನಿ. ಕೆ ಸೋನೈಟು ಬ್ರಾಸೋಪೇಟು ಇವೆರಡು ಕಂಟಿನ್ಯೂ 3 ಕೈ ಆಗಿದಾವ್ರಿ ಇದ್ರದ್ದು. ಒಂದು ಸಾರಿ 3ನೇ ತಿಂಗಳದಾಗ, 4ನೇ ತಿಂಗಳದಾಗ, 5ನೇ ತಿಂಗಳದಾಗ ಹಿಂಗೆ ಮಾಡಿವ್ರಿ. ಬ್ರಾಸೋಪೇಟ ಭಾಳ ಚೆನ್ನಾಗಿ ಪ್ರಾಡಕ್ಟ್ ಐತೆ. ಅದರಲ್ಲಿ ಬ್ರಾಸ್ನೋಲಿಸೈಡ್ ಇದ್ದಿದ್ದರಿಂದ ಭಾಳ ಚೆನ್ನಾಗಿ ವರ್ಕ್ ಆಗ್ತೈತಿ. ಸೈಜ್ ಲಾಸ್ಟ್ಗಾದ್ರೂ ಈ ಥರ ಬಂದಿದ್ದು ನೋಡ್ರಿ. ಒಳಗಡೆ ತುದಿಯಾಗಿನ ಕಾಯಿ ಕೂಡ ಸೈಜ್ ಬಂದವ್ರಿ ಈ ಥರ.
ಹ್ಮ್
ಎಲ್ಲ ಒಂದು ಅವರೇಜ್ 250-300 ಗ್ರಾಮ್ ಮೇಲ್ಪಟ್ಟನೆ ಬಂದವ್ರಿ. ಆ್ಯಕ್ಚುಲಿ ತುದಿಯಾಗಿನ ಕಾಯಿ ಬರಲ್ಲ ಅಂದ್ರೂ ಬಂದವ.
ಹ್ಮ್
ಅದು ಒಂದೇ ಗಿಡ ಅಲ್ಲ, ಪ್ರತಿಯೊಂದು ಗಿಡದಾಗ ನೋಡ್ರಿ ಈ ಕಡೆ ಈ ಬ್ರಾಸೋಪಿಟ್ದು ಒಳ್ಳೆ ರಿಸಲ್ಟ್ ಕಾಣಿಸ್ತೈತ್ರಿ ನಮಗ್ರೆ.
ಹ್ಮ್ ಕ್ಲೋಸ್ ಮಾಡ್ರಿ, ಕ್ಲೋಸ್.
ಇದು ನಾವು ಭಾಳ ವರ್ಷದಿಂದ ಮಾಡ್ಕೋತ ಬರತ್ತೀವ್ರಿ.
ಹ್ಮ್
ಬ್ರಾಸೋಪಿಟ್ ಒಳ್ಳೆ ವರ್ಕ್ ಇದೆ. ಇಲ್ಲಿ ಲಾಸ್ಟ್ ನೋಡ್ರಿ, ಲಾಸ್ಟ್ ಕಾಯಿನೂ ಇಷ್ಟು ಸೈಜ್ ಬಂದಿದೆ ರೀ. ತುದಿಯಾಗಿಂದ ಕಾಯಿ ರೀ ಇದು. ಇದು ನೋಡ್ರಿ ತುದಿಯಲ್ಲಿ ಕಾಯಿ ನೋಡ್ರಿ, ಲಾಸ್ಟ್ ತುದಿಯಲ್ಲಿ ಕಾಯಿ ಬಂದ್ಬಿಟ್ಟು ಎಷ್ಟು ಬಂದಾವ ನೋಡ್ರಿ ಇವು. ನೋಡ್ರಿ ಇಲ್ಲಿ 100 ಗ್ರಾಮ್ ಇರ್ಬೇಕಾಯಿ 200 ಗ್ರಾಮ್ವರೆಗೆ ದಾಟಿದ ಕಾರಣ ಅಂದ್ರೆ ಬ್ರಾಸೋಪಿಟ್ನ ರೀ. ಇದು ಕೃಷಿಟೆಕ್ ಕಂಪ್ನಿಯವ್ರು ಬರ್ತೈತಿ ಪ್ರತಿಯೊಂದರಲ್ಲಿ. ಈಗ ತುದಿಯಾಗ ಇಲ್ಲಿ ಒಳಗಡೆ ಇದ್ರು ನೋಡ್ರಿ ಕಾಯಿಗಳು ಎಲ್ಲ 200 ಗ್ರಾಮ್ 200 ಗ್ರಾಮ್ ದಾಟಿದಾವ ಅಂದ್ರೆ ಸಾಕ್ರಿ. ಇವತ್ತು ಮಾರ್ಕೆಟ್ದಾಗ 130 ರೂಪಾಯಿದಂಗ ಇದೆ. ಈ ಕಡೆನೂ ನೋಡ್ರಿ, ನೋಡ್ರಿ ಒಳಗಡೆ ಕಾಯಿ ನೋಡ್ರಿ.
ಈಗ ಕಟಿಂಗ್ ಆಗ್ಯದ ಒಂದೀಗ?
ಸ್ವಲ್ಪ ದೊಡ್ಡ ಕಟಿಂಗ್ ಆಗೈತೆ ಲಾಸ್ಟ್ ಓದಿದ್ದು.
ದೊಡ್ಡ ಕಟಿಂಗ್ ಆಗೈತಿ.
ಇದು ನೋಡ್ರಿ, ಇದು ಆರಾಮ್ ಸೇರಿ ಬರುತ್ತೆ ರೀ ನೋಡ್ರಿ ಸೈಜು. ಆಮೇಲೆ ಕ್ವಾಲಿಟಿ ಫಿನಿಶಿಂಗು, ಕಿಪ್ಪಿಂಗ್ ಕ್ವಾಲಿಟಿ, ಕಲರ್ನು ಚೆನ್ನಾಗಿ ಬರುತ್ತೆ ರೀ. ಇದೊಂದು ಕಳೆ ತೆಗಿಯೋಕ್ಕಾಗಿಲ್ಲ ಅಂದ್ರೂ ಈ ಥರ ಐತಿ. ಇದು ನೋಡ್ರಲ್ಲ, ನೋಡ್ರಿ ಒಳಗಡೆ ಕಾಯಿಗಳು. ಆಮೇಲೆ ಶೈನಿಂಗು ಕ್ವಾಲಿಟಿ ಚೆನ್ನಾಗಿರುತ್ತೆ ರೀ. ಅದ್ರ ಜೊತೆ ನಾವು ಇನ್ಸೆಕ್ಟಿಸೈಡ್ಗಳೆಲ್ಲ ಮಾಡಿದ್ದೀವಿ, ಅಂದ್ರೂ ಫಂಗಿಸೈಡ್ಗಳೆಲ್ಲ ಮಾಡಿದ್ದೀವಿ ನೋಡಿ. ಇದು ಈ ಕಲರ್ ಈ ಥರ ಇಷ್ಟು ಶೈನಿಂಗ್ ಬರ್ಬೇಕಂದ್ರೆ ಬ್ರಾಸೋಪಿಟ್ನೇ ಕಾರಣ.
ಇದು ಫಸ್ಟ್ ಬೆಳೆ ಏನ್ರಿ ಇದು?
ಇದು ಫಸ್ಟ್ ಬೆಳೆ ರೀ ಇದು.
ಹಾಂ, ಫಸ್ಟ್ನೇ ಕ್ರಾಪ್ ರೀ ಇದು. ಆಮೇಲೆ ನಾವೇನು ಇದ್ರಲ್ಲಿ ಮಾಡಿಲ್ಲ, ಏನಿಲ್ಲ, ನ್ಯಾಚುರಲ್ ಹಿಡ್ದಿದ್ದು.
ಹಾಂ.
ಇದ್ರಲ್ಲಿ ಅದು ಏನು ಮಾಡಿಲ್ಲ, ನ್ಯಾಚುರಲ್ ಕಾಯಿ ಹಿಡ್ದಿರೋದು ಇದು.
ಅದೇ ಗಿಡ ಬೆಳೆದು. ಹ್ಞೂ.
ನ್ಯಾಚುರಲ್ ಕಾಯಿ ಹಿಡಿದು ನೋಡ್ರಿ, ಅದ್ರ ತುದಿಯಲ್ಲಿ ಇದಾವೆ ಕಾಯಿಗಳು ನೋಡ್ರಿ.
ಹಾಂ.
ಇಲ್ಲಿ ನೋಡ್ರಿ, ಕೆಳಗಡೆ ನೋಡ್ರಿ, ಇಲ್ಲಿ ಹೆಂಗ ಒಂದು ಕಾಯಿಗರೆ ನಮ್ದು ಇದೈತೆ ನೋಡ್ರಿ. ನಾವು ಔಷಧಿ ಬ್ಲೋಯರಿಂದ ಸ್ಪ್ರೇ ಮಾಡ್ತೀವಿ, ಆದ್ರೂ ಕೆಳಗಡೆ ಎರಡು ನೋದಲ್ಲಿ ಇಟ್ಟೇ ಇಡ್ತೀವ್ರಿ ನಾವು.
ಹ್ಞೂ ಹ್ಞೂ
ಒಂದು ಕಾಯಿಗೂ ಚಿಕ್ಕಿ ಆಗಲಿ ಕೊಳೆ ರೋಗ ಆಗಲಿ ಮಚ್ಚೆ ಬಂದೇ ಇಲ್ಲ.
ಹ್ಞೂ ಹ್ಞೂ.
ಆ ಥರ ಒಳಗಡೆ ಎಲ್ಲ ಮುಚ್ಕೊಂಡು ಕೆಳಗಡೆ ನೆಲಕ್ಕಿದಾವ್ರಿ ಕಾಯಿಗಳು ನೋಡ್ರಿ ನೋಡ್ರಿ.
ಹ್ಞೂ.
ನೋಡ್ರಿ.
ಹೌದು.
ನೋಡ್ರಿ, ಈ ಸೈಜ್ ಬರ್ಬೇಕಾದ್ರೆ ಇಲ್ಲಿ ನೋಡ್ರಿ, ಈ ಸೈಜ್ ಬರ್ಬೇಕಾದ್ರೆ ನೋಡ್ರಿ ನೀವು ಇಷ್ಟು ಒಳಗಡೆ ಸಿಕ್ಕದಲ್ಲಿ ಸಿಕ್ಕಾಕೊಂಡೈತಿ ಇದು.
ದಪ್ಪ ಸೈಜ್ ಅದ. ಹ್ಞೂ ಹ್ಞೂ ಹ್ಞೂ
ಅಂದ್ರೂ ಸ್ಪ್ರೇ ಮಾತ್ರ ಬ್ಲೋಯರ್ ನಾವು ಫುಲ್ ಎರಡನೇ ಗೇರ್ದಲ್ಲಿ ಹಾಕಿ ಹೊಡಿತೇವ್ರಿ, ಪ್ರೆಷರ್ದಿಂದ ಹೊಡಿತೇವ್ರಿ.
ಹ್ಞೂ ಹ್ಞೂ ಹ್ಞೂ
ಇದು ಕಾಯಲ್ಲಿ ನೋಡ್ರಿ ಒಳಗಡೆ ಹೆಂಗೈತಿ ಇದು.
ಹ್ಞೂ
ಒಳಗಡೆ ನೋಡ್ರಿ, ಇದ್ರಾಗೆ ಕಾಯಲ್ಲಿ ನೋಡ್ರಿ, ಗಿಡಕ್ಕೆ ಭಾಳ ಏನಿಲ್ಲ, 7-8 ಕೆಜಿನೇ ಇದೆ.
ಹ್ಞೂ
ಇದು ಭಾಳ ಆದ್ರ 16 ತಿಂಗಳ ಗಿಡ ಐತ್ರಿ ಇದು. 10ನೇ ತಿಂಗಳದಾಗ ನ್ಯಾಚುರಲ್ ಬರಲಿ ಅಂತಂದು ನವಂಬರ್ದಲ್ಲಿ ಬಿಟ್ಟಿವ್ರಿ ನಾವು ಅಷ್ಟೇ.
ಹ್ಞೂ ಹ್ಞೂ.
ಇದು ಗಿಡದಾಗ ನೋಡ್ರಿ ನೀವು.
ಸಣ್ಣ ಗಿಡನೂ ಅದಾವ ರೀ, ಫುಲ್ ಕಾಯಿ ಅದಾವ.
ಇದು ನೋಡ್ರಿ ನೋಡ್ರಿ, ಗೊಂಚಲ್ ಗೊಂಚಲ್ ಇವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಇದರಲ್ಲಿ ಎಲ್ಲ ಸೈಜ್ ಇದಾವ ನೋಡ್ರಿ.
ಹ್ಞೂ
ನೋಡ್ರಿ, ಒಂದು ಕಾಯಿಗೆ ಚಿಕ್ಕಿ ಇಲ್ಲ.
ಹ್ಞೂ. ಎಲ್ಲ ಕ್ಲಿಯರ್ ಅದಾವ ರೀ.
ಕ್ಲಿಯರ್ ಮಾಲ್ ಐತಿ.
ಹ್ಞೂ
ಸ್ವಲ್ಪ ನೀರು ಕಡಿಮೆ ಬಿತ್ತು, ಬಟ್ ನಮ್ಗೆ ಇದು ನೋಡ್ರಿ, ಇದು ಗಿಡ ನೋಡ್ರಿ ಹಂಗೆ. ಇದು ನೋಡ್ರಿ, ಇದು ನೋಡ್ರಿ ನೋಡ್ರಿ.
ಹ್ಞೂ. ಹೌದು
ಒಳಗಡೆ ಇದ್ರೂ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಎಷ್ಟು ಫಿನಿಶಿಂಗ್ ಮಾಲ್ ಐತಿ ನೋಡ್ರಿ ಇದು.
ಹೌದು.
ನೋಡ್ರಿ, ಸ್ವಲ್ಪನೂ ಚಿಕ್ಕಿ ಇಲ್ಲ, ಏನಿಲ್ಲ.
ಹ್ಞೂ.
ಕೆಳಗೆ ನೆಲಕ್ಕೆ ಬಿದ್ದಿತ್ತು ಟಚ್ ಮಾಡಿ.
ಪೂರ್ತಿ ಕೆಳಗಡೆ ಇದಾವ ನೋಡ್ರಿ, ಕೆಳಗಡೆ ನೆಲಕ್ ಬಿದ್ದಾವ ಅಂದ್ರೂ ಕಾಯಿಗೆ ಏನೂ ಆಗಿಲ್ಲ.
ಹೌದು ಹೌದು.
ಕೊಳೆ ರೋಗ ಎಲ್ಲ.
ಇದು ನೋಡ್ರಿ, ಇದು ನೋಡ್ರಿ, ಇದಕ್ಕೆ ಡೈರೆಕ್ಟ್ ಆಗಿ ಔಷಧಿ ಬಿದ್ದಿದೆ ನೋಡ್ರಿ. ಇದು ತುದಿ ಕಾಯಿ ಐತಿ ನೋಡ್ರಿ, ಎಷ್ಟು ಸೈಜ್ ಬಂದಿದೆ ಬ್ರಾಸೋಪಿಟದಿಂದ. ನೋಡ್ರಿ ನೋಡ್ರಿ.
ಹೌದು.
ಬ್ರಾಸೋಪಿಟ್ ಬಹಳ ಒಳ್ಳೆ ವರ್ಕ್ ಮಾಡುತ್ತೆ ಇದು.
ಹ್ಞೂ. ಸ್ವಲ್ಪ ಹುಲ್ಲು ಜಾಸ್ತಿ ಆಗೈತಲ್ರಿ.
ನಾವು ಮೂರನ ನಾಲ್ಕು ಸರಿನೇ ಹೊಡೆದಿವಿ.
ಹ್ಞೂ.
ಹಾಕಿದ್ವಿ ಒಂದ್ಸರಿ ಅದ್ರಲ್ಲಿ ಫಿಕ್ಸ್ ಮಿಕ್ಸಿಂಗ್ ಇರತ್ತೆ ನಮ್ ಬ್ರಾಸೋಪಿಟ್.
ಹಾಂ
ಬ್ರಾಸೋಪಿಟ್ ನಮಗ ಬಹಳ ಇಂಟ್ರೆಸ್ಟಿಂಗ್ ಪ್ರಾಡಕ್ಟ್ ಸರ್ ಅದೇ.
ಹಾಂ.
ನಾವೆಲ್ಲ ಬೇರೆಯವ್ರಿಗೆ ರೆಕಮೆಂಡೇಶನ್ ಮಾಡೋದು 3 ಸರ್.
ಅಂದ್ರೆ ಬ್ರಾಸಪೀಠ ಎದರಲ್ಲಿ ಮಿಕ್ಸ್ ಆಗ್ತದೋ ನೋಡ್ಕೊಂಡು ಮಾಡಿ.
ನಾವು ಲೆಜೆಂಡ್ ಜೊತೆ ಮಾಡಿದ್ದೀವಿ ಬ್ರಾಸೋಪಿಟು, ತಿರ್ಗಾ ನಮ್ಮ KS 18 ಜೊತೆ ಮಾಡಿದ್ದೀವಿ, ಸೈಜರ್ ಜೊತೆ ಮಾಡಿದ್ದೀವಿ, ಜಿಬ್ರಲಿಕ್ ಆಸಿಡ್ ಜೊತೆ ಮಾಡಿದ್ದೀವಿ, ಆಮೇಲೆ ನಮ್ಮದು ಇದ್ರ ಜೊತೆ ಮಾಡಿದ್ದೀವಿ,
ಹಾಂ ಹಾಂ ಹಾಂ
ಕೆಲವೊಂದು ಫಂಗಿಸೈಡ್ ಜೊತೆನೂ ಮಾಡಿದೀವಿ. ಈಗ ಮೆರಿವಾನ್ ಹೊಡಿತಿರ್ತೀವಿ, ಅದ್ರ ಜೊತೆನೂ ಮಾಡಿದೀವಿ. ಲೂನಾ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ, ಅದ್ರ ಜೊತೆ ಮಾಡಿದೀವಿ. ನೆಟಿವೋ ಜೊತೆ ಮಾಡಿದೀವಿ. ಆ ಥರ. ಬಟ್ ಇದರಲ್ಲಿ ಕಾಮನ್ ಆಗಿ ನಾವು ಇನ್ಸೆಕ್ಟಿಸೈಡ್ ಜೊತೆ ಮಾತ್ರ ಮಾಡಿಲ್ಲ, ಫಂಗಿಸೈಡ್ ಜೊತೆ ಮಾಡಿದೀವಿ. ತಿರ್ಗಾ ನಮ್ಮ ಇದರಲ್ಲಿ ಮಾಡಿದೀವಿ. ಇವು ನಮ್ದು ಟಾನಿಕ್ಗಳು ಬರ್ತಾವಲ್ಲ, ಸೈಜರ್ ಆಗಲಿ, ಕೇಸ್ ಒನ್ ಜೊತೆ ಮಾಡಿದೀವಿ. ಈ ಥರ ಮಾಡಿದ್ವಿ. ಹ್ಞೂ, ಓಕೆ.